Hi, hello, ನಮಸ್ತೆ friends, welcome back to my YouTube channel. ನಿಮ್ಮೆಲ್ಲರಿಗೂ ಪದ್ಮಶ್ರೀ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಸೊ ಫ್ರೆಂಡ್ಸ್, ಬಹಳ ದಿನದ ನಂತರ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂದರೆ, ನಿಮ್ಮೆಲ್ರಿಗೂ ಗೊತ್ತೇ, ಇವತ್ತಿನ ಈ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಎಲ್ಲರೂ ಬ್ಯುಸಿ ಆಗಿರ್ತೀವಿ. ನಮ್ಮ ಒಂದು ಆರೋಗ್ಯದ ಕಡೆ ನಾವು ಗಮನ ಹರಿಸಲ್ಲ, ಹಾಗೆ ಬರೀ ಟೆನ್ಷನಲ್ಲೇ ನಾವು ಬದುಕ್ತಾ ಇದ್ದೀವಿ. ಇವತ್ತಿನ ಈ ಒಂದು ಜೀವನ ಶೈಲಿ ಹೇಗಿದೆ ಅಂದರೆ ತುಂಬಾ ಮಾನಸಿಕವಾಗಿ ಒತ್ತಡ, ಹಾಗೆ ಮನಿ ಮ್ಯಾಟರ್ಸ್ ಕೂಡ ತುಂಬಾ ಆಗುತ್ತೆ. ಸೊ ಈ ಎಲ್ಲ ಸಮಸ್ಯೆಗಳಿಂದ ನಾವು ಹೇಗೆ ಹೊರಗೆ ಬರಬೇಕು, ಯಾವ ರೀತಿಯಾದಂಥ ರೆಮಿಡೀಸನ್ನು ತಗೋಬೇಕು, ನಾವು ಏನು ಮಾಡಿದ್ರೆ ನಾವು ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ಕೊಂಡು ಹೋಗ್ಬೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನನ್ನ ಅನುಭವವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ ಈ ವಿಡಿಯೋನ ಮುಖ್ಯವಾಗಿ ನಾನು ಮಾಡ್ತಾ ಇರುವಂಥದ್ದು. ಸೊ ನನ್ನ ಜೀವನದಲ್ಲಿ ಆದಂಥ ಕೆಲವೊಂದಷ್ಟು ಅನುಭವಗಳನ್ನು ನಾನು ನಿಮಗೆ ಮೊದಲು ತಿಳಿಸ್ತೀನಿ. ನಾನು ಈಗ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಕೂಡ ಬೇಸಿಕಲಿ ಟೀಚರ್, ಪ್ರೊಫೆಷ್ನಲಿ ಟೀಚರ್ ಇವಾಗ. ಸೊ ನನ್ನ ಒಂದು ಹಿಂದಿನ ಬದುಕು, ನಾನು ಯಾವ ರೀತಿ ಇದ್ದೆ, ಹೇಗಿದ್ದೆ, ಏನು ನೋಡ್ತಾ ಇರ್ತೀರ. ಕೆಲವ್ರಿಗೆ ಏನಪ್ಪ ಇವರು ಆರಾಮಾಗಿದ್ದಾರೆ ಅಂತ ಅನಿಸುತ್ತೆ, ಬಟ್ ಅದು ಸಾಧ್ಯನೇ ಇಲ್ಲ. ಅಂದರೆ ಅದು ನಮ್ಮ ಜೀವನದಲ್ಲೂ ಕೂಡ ಕೆಲವೊಂದಷ್ಟು ಸಮಸ್ಯೆಗಳು ಬಂದಿರುತ್ತೆ, ಬರ್ತಾನೂ ಇರುತ್ತೆ ಮುಂದೆ. ಅದನ್ನೆಲ್ಲ ನಾವು ದಾಟ್ಕೊಂಡು ನಮ್ಮ ಜೀವನವನ್ನು ನಾವು ಹೇಗೆ ಸುಲಭವಾಗಿ ಸುಗಮವಾಗಿ ಸಾಗಿಸ್ಕೊಂಡು ಹೋಗ್ಬೋದು ಅನ್ನೋದನ್ನು ನನ್ನ ಒಂದು ಅನುಭವವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಮದುವೆ ಆಗಿದ್ದು 2012ಅಲ್ಲಿ. ಸೊ ನನಗಿಬ್ಬರು ಮಕ್ಕಳಿದ್ದಾರೆ. ಆ್ಯಂಡ್ ನನ್ನ ಜೀವನದಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾನೆ ಇತ್ತು, ಹೋಗ್ತಾನೆ ಇತ್ತು. ಕೆಲವೊಂದಷ್ಟು ಸಿಚುವೇಶನ್ಸಲ್ಲಿ ನಾನು ತುಂಬಾ ಮಾನಸಿಕ ಒತ್ತಡಕ್ಕೂ ಕೂಡ ಒಳಗಾಗಿದ್ದೆ. ಅಂಥ ಸಂದರ್ಭದಲ್ಲಿ ನಾನು ಇದರಿಂದ ಹೊರಗೆ ಬರಬೇಕು. ಸೊ ಲೈಕ್ ನನಗೆ ಮೆಂಟಲಿ ಪ್ರೆಷರ್ ಆದ್ರೆ ಆ ಮೆಂಟಲ್ ಪ್ರೆಷರಿಂದ ನಾನು ಹೊರಗೆ ಬರಬೇಕು, ಏನು ಮಾಡಬೇಕು ಅನ್ನೋದು ನನಗೂ ಕೂಡ ಗೊತ್ತಿರಲಿಲ್ಲ. ಬಟ್ ನಾನು ಸುಮ್ಮನೆ ಕುತ್ಕೊಳ್ಳೋ ಅಂಥವಳು ಅಲ್ಲ. ಇನ್ನೂ ನನಗೆ ಟೆನ್ಷನ್ ಜಾಸ್ತಿ ಆದಷ್ಟು ನಾನು ಇನ್ನೂ ಬೇರೆ ರೀತಿಯಾಗಿ ನಾನು ಹೊರಗಡೆ ಅದರಿಂದ ಹೇಗೆ ಹೊರಗಡೆ ಸಮಸ್ಯೆಯಿಂದ ಹೊರಗೆ ಬರೋದು ಅನ್ನೋದನ್ನು ನಾನು ಯೋಚನೆ ಮಾಡ್ತಾನೆ ಇರ್ತೀನಿ. ಅದೇ ರೀತಿಯಾಗಿ ನಾನು ಮ್ಯೂಸಿಕಲ್ ಫೀಲ್ಡ್ ಕಡೆ ಸ್ವಲ್ಪ ಒಲವನ್ನು ತೋರಿಸ್ದೆ. ಅಂದರೆ ಜಸ್ಟ್ ಲೈಕ್ ಕರೋಕೆ ಮ್ಯೂಸಿಕ್ ಕ್ಲಾಸ್ಗಳಿಗೆ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ನಮ್ಮ ಗುರುಗಳಿಗೆ ಪೂಜೆಯನ್ನು ಮಾಡಿಬಿಟ್ಟು ಅವರು ನನಗೆ ಮ್ಯೂಸಿಕ್ ಕ್ಲಾಸನ್ನು ಫಸ್ಟು ಕರೋಕೆ ಮ್ಯೂಸಿಕ್ ಕ್ಲಾಸನ್ನು ನನಗೆ ಹೇಳ್ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ನನಗೊಂದು ಆದಂಥ ಅನುಭವ, ಅಲ್ಲಿ ಆದಂಥ ಒಂದು ಘಟನೆ ಅನುಭವವನ್ನು ನಾನು ನಿಮ್ಮ ಹತ್ರ ಇವತ್ತು ಹೇಳ್ಕೊಳ್ತೀನಿ.
ಸೊ ಗುರು ಪೂಜೆಯನ್ನು ಅವರು ಮಾಡಿದ್ರು. ಆವತ್ತಿನ ದಿನ ಬಂದು ಗುರುವಾರ, ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಗುರುಪೂಜೆ ಮಾಡಿದ್ರು. ಆ ಸಂದರ್ಭದಲ್ಲಿ ನನಗೆ ಸರಿ ದೇವ್ರ ಹತ್ರ ನೀನು ಕೇಳಿಕೊಂಡು ಪೂಜೆ ದೇವ್ರ ಹತ್ರ ಬೇಡಿಕೊಂಡು ಬಂದು ನೀನು ಮೈಕ್ ಹಿಡ್ಕೊಂಡು ಸ್ಟಾರ್ಟ್ ಮಾಡಮ್ಮ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ದೇವ್ರ ಮುಂದೆ ಕೈ ಮುಕ್ಕೊಂಡು ನಾನು ನಿಂತಿದ್ದೆ. ಆ ಮೂಮೆಂಟಲ್ಲಿ ನೀವು ನಂಬಲ್ಲ, ನನಗೆ ಲೈಕ್ ಒಂಥರ ನನ್ನ ಬಾಡೀಲಿ ಒಂದು ವೈಬ್ರೇಷನ್ ಆದಂಗೆ ಆಯಿತು. ಲೈಕ್ ಏನೋ ಒಂದು ಪಾಸಿಟಿವ್ ಎನರ್ಜಿ ಬಂದು ಹೋದಾಗ ಒಂಥರ ಫೀಲ್ ಆಯಿತು. ಲೈಕ್ ಪಾಸಿಟಿವ್ ಎನರ್ಜಿ ಅದು ನಮ್ಗೆ ಅನುಭವ ಆಗುತ್ತೆ. ಅದನ್ನ ನಾವು ಅನುಭವಿಸ್ದಾಗೆ ನಮಗೆ ಅದೇನು ಅಂತ ಗೊತ್ತಾಗೋದು. ಜಸ್ಟ್ ಬಾಯಿ ಮಾತಲ್ಲಿ ಹೇಳಿದ್ರೆ ಅದು ಯಾರಿಗೂ ಅರ್ಥ ಆಗಲ್ಲ. ಸೊ ಆ ರೀತಿ ಒಂದು ಅನುಭವ ಆಯಿತು ನನಗೆ. ಏನೋ ಒಂದು ಎನರ್ಜಿ ಪಾಸ್ ಆದಂಗೆ ಆಯಿತು. ಸೊ ನಾನು ಅವತ್ತು ಆ ವೀಕ್ ಸುಮ್ಮನೆ ಇದ್ದೆ, ನೆಕ್ಸ್ಟ್ ವೀಕ್ ಕೂಡ ಸುಮ್ಮನೆ ಇದ್ದೆ. ಥರ್ಡ್ ವೀಕ್ ಲೈಕ್ ನಾನು ಸರ್ ಹತ್ರ ಕೇಳಿದೆ. ಅವರು ಇನ್ನೊಬ್ಬ ಸ್ಟೂಡೆಂಟ್ ಜೊತೆ ಅವರು ಹೀಗೆ ಮಾತಾಡ್ತಾಯಿದ್ರು, ರೇಖಿ ಅಂತೆಲ್ಲ ಮಾತಾಡ್ತಾಯಿದ್ರು. ನನಗೂ ಕೂಡ ನನಗೆ ಹೊಸ ವಿಚಾರಗಳು, ಹೊಸ ಒಂದು ವರ್ಡ್ಸ್ಗಳನ್ನ ನಾನು ಕೇಳಿದಾಗ ನನಗೆ ಅದ್ರ ಬಗ್ಗೆ ಸ್ವಲ್ಪ ಏನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ನನಗೆ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಇದೇ ರೀತಿ ರೇಖಿ ಅನ್ನೋ ಒಂದು ವರ್ಡ್ ನನಗೆ ಅದು ತುಂಬ ಹೊಸದು, ನನಗೆ ಅದು ಏನನ್ನೋದೇ ನನಗೆ ಗೊತ್ತಿರಲಿಲ್ಲ. ಸೊ ಇದೇ ರೀತಿ ಅವರು ಜಸ್ಟ್ ಮಾತಾಡ್ತಿದ್ರು. ಓಕೆ, ನಾನು ಅವತ್ತು ಕೂಡ ಸುಮ್ಮನೆ ಆದೆ, ಜಸ್ಟ್ ಕೇಳಿಸ್ಕೊಂಡೆ ಸುಮ್ಮನೆ ಆದೆ. Like but they have learn Reiki first level, ಅಂದರೆ ಅವರು ರೇಖಿ ಮೊದಲನೇ ಲೆವೆಲನ್ನು ಅವರು ಕಲ್ತಿದ್ರು. ಸೊ ಅವರು ಅವರ ಸ್ಟೂಡೆಂಟ್ ಜೊತೆ ಬೇರೆ ರೇಖಿ ಬಗ್ಗೆ ಮಾತಾಡ್ತಾಯಿದ್ರು. ಬಟ್ ನನಗೆ ಅದು ಏನೂ ಅರ್ಥ ಆಗ್ತಾ ಇರಲಿಲ್ಲ. ಸೊ ಓಕೆ, ನಾನು ಬಂದೆ ಮನೆಗೆ, ರೇಖಿ what is reiki ಅಂತ ಹೇಳಿ ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ. ಬಟ್ ನನಗೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಸೊ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಮ್ಗೆ ಕೆಲವೊಂದಷ್ಟು ಇನ್ಫಾರ್ಮೇಷನ್ಸ್ ನನಗೆ ಗೊತ್ತಿಲ್ಲದೆ ಇರೋ ಹೊಸ ಹೊಸ ವಿಚಾರಗಳನ್ನೆಲ್ಲ ನಾನು ತಿಳ್ಕೊಂಡೆ. ಆಗ ನನಗೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಸೊ ಏನಿದು, ಇದ್ರ ಬಗ್ಗೆ ನಾನು ತಿಳ್ಕೊಬೇಕು, ಕೋರ್ಸಸ್ ಇದೆ, ಕ್ಲಾಸಸ್ ಇದೆ ಅನ್ನೋದೆಲ್ಲ ನನಗೆ ಗೊತ್ತಾಯಿತು. ಸೊ ಸರಿ ಆಯಿತು ಅಂತ ಹೇಳಿಬಿಟ್ಟು ಮತ್ತೆ ನೆಕ್ಸ್ಟ್ ವೀಕ್ ನನ್ನ ಕ್ಲಾಸ್ಗೆ, ಮ್ಯೂಸಿಕ್ ಕ್ಲಾಸ್ಗೆ ಹೋದಾಗ ಸರ್ ಹತ್ರ ಕೇಳಿದೆ, ಸರ್ ಹೀಗೆ ಏನೋ ರೇಖಿ ಅಂತ ಹೇಳಿ ಮಾತಾಡ್ತಿದ್ರಲ್ಲ, ಏನದು? ಅವ್ರು ಹೇಳಿದ್ರು, ಇಲ್ಲ ಆ ಥರ ಎಲ್ಲ ಸುಮ್ಮನೆ ಹೇಳೋದಕ್ಕಾಗಲ್ಲ, ಅದು ಕ್ಲಾಸಸ್ ಈ ಥರ ಹಿಂಗಿರುತ್ತೆ, ನೀವು ಅದು ಕ್ಲಾಸಸ್ ಕೋರ್ಸ್ ಅದು ದೀಕ್ಷೆ ಥರ ತೊಗೋಬೇಕಾಗತ್ತೆ ಅಂತ ಹೇಳಿದ್ರು. ಸರಿ, ದೀಕ್ಷೆ ಅಂದ ತಕ್ಷಣ ನಮಗೇನು ದೀಕ್ಷೆ ಅಂದರೆ ಏನು, ನಮಗೆ ಯಾವ ರೀತಿಯ ಒಂದು ಮೈಂಡ್ ಸೆಟ್, ಯಾವ ರೀತಿ ಮೈಂಡ್ ಥಾಟ್ ಯಾವ ಥರ ಬರುತ್ತೆ ಅಂದರೆ, ದೀಕ್ಷೆ ಅಂದರೆ ಲೈಕ್ ನಾವು ಎಲ್ಲ ನಮ್ಮ ಒಂದು ಬದುಕನ್ನು ನಾವು ಬಿಟ್ಟು ನಾವು ಆಧ್ಯಾತ್ಮಿಕದ ಕಡೆಗೆ ಬರೀ ಆ ಒಂದು ಒಲವನ್ನು ತೋರಿಸುವಂಥ ಒಂದು ದೀಕ್ಷೆ, ಪರಿಪೂರ್ಣವಾದಂತಹ ನಾವು ಆಧ್ಯಾತ್ಮಿಕವಾಗಿ ನಾವು ಒಲವನ್ನು ತೋರಿಸ್ಬೇಕಾಗತ್ತೆ. ಲೈಕ್ ನಮ್ಮ ಸಂಸಾರ ಇದನ್ನೆಲ್ಲ ಬಿಡಬೇಕಾಗುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್. ಅದು ದೀಕ್ಷೆ ಅಂದರೆ ಆ ರೀತಿ ನಮಗೆ ಮೈಂಡ್ ಸೆಟ್. ಬಟ್ ಈ ಏನು ನಾನು ಹೇಳ್ತಾ ಇದ್ದೀನಿ ರೇಖಿ ದೀಕ್ಷೆ ಇದೆಲ್ಲ, it's a miracle, ನೀವು ನಂಬಲ್ಲ.
ನಾವು ಸಾಂಸಾರಿಕ ಜೀವನದಲ್ಲಿ ಇದ್ಕೊಂಡು ನಾವು ಆ್ಯಸ್ ಅ ಫ್ಯಾಮಿಲಿ ಮೆಂಬರ್ ನಾವು ಈ ದೀಕ್ಷೆಯನ್ನು ಪಡ್ಕೊಂಡು ನಮ್ಮ ಜೀವನವನ್ನು, ನಮ್ಮ ಜೀವನದ ಒಂದು ಬದುಕನ್ನು, ಶೈಲಿಯನ್ನು ನಾವು ಯಾವ ರೀತಿ ನಮಗೆ ಹೇಗೆ ಬೇಕು, ನಮ್ಮ ಒಂದು ಖುಷಿ ಅನುಭವಗಳನ್ನು, ನಮ್ಮ ಒಂದು ಸಂತೋಷಕ್ಕೆ, ನಮ್ಮ ಒಂದು ಮನಸ್ಸಿನ ನೆಮ್ಮದಿಗೆ ನಾವು ಯಾವ ರೀತಿಯಾಗಿ ನಾವು ಬದುಕನ್ನು ಸಾಗಿಸ್ಬೋದು ಅನ್ನೋದನ್ನು ನಾವು ರೇಖಿ ಮುಖಾಂತರ ನಮ್ಮ ಜೀವನವನ್ನು ನಾವು ಸುಗಮವಾಗಿ ಸಾಗಿಸ್ಕೊಂಡು ಹೋಗ್ಬೋದು. ಆಶ್ಚರ್ಯ ಆಗ್ತಾ ಇರ್ಬೋದು, ಏನಿದು ರೇಖಿ ಅಂತ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ರೇಖಿ ಅಂತ ಅಂದರೆ ಏನೂ ಇಲ್ಲ, ಇದು ಒಂದು ಅದ್ಭುತವಾದಂತಹ ಒಂದು ಬ್ರಹ್ಮಾಂಡದ ಒಂದು ಅತಿ ಅದ್ಭುತವಾದಂತಹ ಶಕ್ತಿಯನ್ನು ನಾವು ನಮ್ಮ ಹಸ್ತದ ಮುಖಾಂತರ ನಾವು ನಮ್ಮ ಚಕ್ರಗಳನ್ನು ಹೀಲ್ ಮಾಡ್ಕೊಳ್ಳೋ ಅಂಥದ್ದು. ಸೊ ನಂದು ಕೂಡ ರೇಖಿ 2 ಲೆವೆಲಲ್ಲಿ ನಾನು ಮುಗಿಸ್ಕೊಂಡಿದ್ದೀನಿ. ಫಸ್ಟ್ ಲೆವೆಲ್ ಮತ್ತು ಸೆಕೆಂಡ್ ಲೆವೆಲ್ ಆಗಿದೆ ನಂದು. ಸೊ ಈ ರೇಖಿ ನಾನು ಏನು ಹೇಳ್ತಾ ಇದ್ದೀನಿ, ರೇಖಿ ಮಾಡ್ಕೊಂಡ ನಂತರ ನನ್ನ ಜೀವನದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳು ಆಯಿತು ಅನ್ನೋದನ್ನು ನಾನು ನಿಮಗೆ ಇವಾಗ ತಿಳಿಸ್ತೀನಿ. ಸೊ ನಾನು ರೇಖಿ ಮಾಡ್ಕೊಂಡಿದ್ದು 2020ಯಲ್ಲಿ, ಕೋವಿಡ್ ಬರೋದಕ್ಕೂ ಮುಂಚೆ. ಲೈಕ್ ನೀವು ನಂಬಲ್ಲ ಫ್ರೆಂಡ್ಸ್, ನನಗಿನ್ನ ನೆನಪಿದೆ, ಫೆಬ್ರವರಿ ಮಂತಲ್ಲಿ ನಾನು ರೇಖಿ ಫಸ್ಟ್ ಲೆವೆಲ್ ದೀಕ್ಷೆಯನ್ನು ನಾನು ಪಡ್ಕೊಂಡಿದ್ದು. ಸೊ ಮಾರ್ಚಲ್ಲಿ ನಮಗೆ ಕೋವಿಡ್ ಬಂತು. ಆ ಮೂಮೆಂಟಲ್ಲಿ ನಾವು ಅವಾಗ ಜಸ್ಟ್ ಮನೇಲೇ ಇರಬೇಕಾಯ್ತು, ಲಾಕ್ಡೌನ್ ಆಯಿತು, ಎಷ್ಟೆಲ್ಲ ನಾವು ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದ್ವಿ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಇಂಥ ಒಂದು ಕೋವಿಡ್ ಸಿಚುವೇಶನ್ನಿಂದ ಕೂಡ ನಮ್ಮನ್ನು ಸೇಫ್ ಗಾರ್ಡ್ ಮಾಡಿದ್ದು ನನಗೆ ರೇಖಿ ಅಂತ ನಾನು ಹೇಳೋದಕ್ಕೆ ಬಹಳನೇ ಖುಷಿ ಪಡ್ತೀನಿ. ಸೊ ಆಗಷ್ಟೇ ನನ್ನ ಒಂದು ಪ್ರಾಕ್ಟೀಸ್ ಮುಗ್ದಿತ್ತು, 21 days of practice ಆಗಿತ್ತು. ರೇಖಿ ಫಸ್ಟ್ ಲೆವೆಲ್ ಮಾಡ್ಕೊಂಡಿದ್ದೆ. ಅದೊಂದು ಅದ್ಭುತವಾದಂತಹ ಅನುಭವ. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನನ್ನ ಡೈಲಿ ರೊಟೀನ್ ಬೆಳಗ್ಗೆ 4 o'clockಯಿಂದ ನೈಟ್ 11 o'clockವರೆಗೂ ನನ್ನ ಒಂದು ಆ ಡೈಲಿ ರೊಟೀನ್ ಏನಿದೆ ಅದು ನಡೀತಾ ಇತ್ತು. ಲೈಕ್ ರೇಖಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು first, 21 days of practice, then ಮನೆ ಕೆಲಸ, ಮಕ್ಕಳು, ಫ್ಯಾಮಿಲಿ, ಈ ರೀತಿ ಹೋಗ್ತಾಯಿತ್ತು. ಸೊ ಕೋವಿಡ್ ಬಂದ ನಂತರ ಎಲ್ಲ ಮನೆಯಲ್ಲೇ ಇರ್ತಾಯಿದ್ವಿ. ಲೈಕ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಕೋವಿಡ್ ಬಂದಾಗ ಯಾವ ರೀತಿಯಾಗಿ ವಾತಾವರಣ ಇತ್ತು, ಎಷ್ಟು ಭಯ ಪಡ್ತಾಯಿದ್ವಿ. ಹೊರಗಡೆ ಹೋಗೋಕ್ಕೂ ಭಯ ಇತ್ತು, ಮನೇಲಿ ಯಾರಿಗಾದ್ರೂ ಕೆಮ್ಮು, ಜ್ವರ, ಶೀತ, ನೆಗಡಿ ಬಂತು ಅಂದರೆ ಭಯ ಆಗೋದು. ಸೊ ನಾನು ಆ ಮೂಮೆಂಟಲ್ಲಿ ನಾನು ರೇಖಿ ಕಲ್ತಿದ್ದು ನನಗೆ ಎಷ್ಟು ಹೆಲ್ಪ್ ಆಯಿತು ಅಂದರೆ, ಕೋಲ್ಡ್ ಬಂತು ಅಂದರೆ just we use to self heal, ನಾನು ಸೆಲ್ಫ್ ಹೀಲ್ ಮಾಡ್ಕೊಳ್ತಾ ಇದ್ದೆ. ಮಕ್ಳಿಗೆ ಕೋಲ್ಡ್ ಆಯಿತು ಅಂದರೆ ಮಕ್ಳಿಗೆ ಕೂಡ ಹೀಲ್ ಮಾಡ್ತಾಯಿದ್ದೆ. ಸೊ ಹಾಸ್ಪಿಟಲ್ಗೆ ಅಂತ ನಾವು ಹೋಗಿದ್ದೇ ಇಲ್ಲ. ಸೆಕೆಂಡ್ ವೇವಲ್ಲಿ ಮಾತ್ರ ಒಂದು ಸತಿ ಹಾಸ್ಪಿಟಲ್ಗೆ ಹೋದ್ವಿ, because ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಫಸ್ಟ್ ವೇವಲ್ಲಿ ಆರಾಮ್ಸೆ ಕೂಲಾಗಿ ಹ್ಯಾಪಿಯಾಗಿ ಮನೇಲಿದ್ವಿ. ಸೆಕೆಂಡ್ ವೇವಲ್ಲಿ ನಾವು ಹಾಸ್ಪಿಟಲ್ಗೆ ಒಂದೇ ಸತಿ ಹೋಗಿದ್ದು, ಅದು ಕೂಡ ಹೀಲ್ ಮಾಡಿಕೊಂಡು ಲೈಕ್ ಮನೆ ಮೆಡಿಸಿನ್, ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ ಮಾಡಿಕೊಂಡು ಮನೆಯಲ್ಲೇ ಕ್ಯೂರ್ ಆಯಿತು. ಸೊ ಈ ರೀತಿಯಾಗಿ ರೇಖಿ ನನಗೆ ತುಂಬಾ ಹೆಲ್ಪ್ಫುಲ್ ಆಯಿತು. ಆ್ಯಂಡ್ ಅದಾದ ನಂತರ ನನ್ನ ಒಂದು ವೃತ್ತಿ ಬದುಕಿನಲ್ಲಿ ಅಂದರೆ ಕೆಲಸದ ವಿಚಾರವಾಗಿ ಮನೇಲಿ ಮಕ್ಕಳಾಯಿತು, ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿದ್ರು. ನಾನು ಕೂಡ NTT ಮಾಡ್ಕೊಂಡಿದ್ದೆ, like teacher training course, diploma in NTT ಮಾಡ್ಕೊಂಡಿದ್ದೆ. ಸೊ ಇನ್ನೇನು ಮಾಡೋದು, ಮನೇಲಿ ಕೂತೇನು ಮಾಡೋದು, ಮಕ್ಕಳು ಕೂಡ ಸ್ಕೂಲ್ಗೆ ಹೋಗ್ತಾರೆ, ಬೆಳಗ್ಗೆ ಹೋದರೆ ಸಂಜೆ ಬರ್ತಾರೆ, ಹಸ್ಬೆಂಡ್ ಕೂಡ ಬೆಳಗ್ಗೆ ಹೋದರೆ ಸಂಜೆ ಬಂದು ಆಫೀಸ್ಗೆ ಹೋಗ್ತಾರೆ. ಸೊ ಮನೇಲಿ ಒಬ್ಬಳೇ ಇರಬೇಕಾಗತ್ತೆ, ಏನು ಮಾಡೋದು ಅಂತ ಹೇಳಿ ನಾನು ಕೂಡ ಸ್ಕೂಲ್ಸ್ಗೆ ಜಾಬ್ಗೆಲ್ಲ ಟ್ರೈ ಮಾಡ್ತಿದ್ದೆ. ಸೊ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಜಾಬ್ ಫಸ್ಟ್ ಎಲ್ಲ ಸಿಗಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಒಳ್ಳೆ ಸ್ಕೂಲಲ್ಲಿ ಕೆಲಸ ಸಿಕ್ತು. ಸೊ ಅಲ್ಲಿ ನಾನು ತುಂಬಾ ಕಲ್ತಿದ್ದೀನಿ, ಇವತ್ತಿಗೂ ಕಲಿತಾ ಇದ್ದೀನಿ. ಜೀವನ ಅಂದ್ರೇ ಹೀಗೆ ಕಲಿಯೋದೇ ಒಂದು, ಹುಟ್ಟಿದಾಗಿನಿಂದ ನಾವು ಸಾಯೋವರೆಗೂ ನಾವು ಜೀವನದಲ್ಲಿ ಕಲಿಯುವಂಥದ್ದು ಬಹಳಷ್ಟಿರುತ್ತೆ. ಸಾಯೋವರೆಗೂ ನಾವು ಕಲಿತಾನೆ ಇರ್ತೀವಿ, ಕಲೀಲೇಬೇಕು, ಇದೇ ಅಲ್ವಾ ಜೀವನ. ಸೊ ಈ ರೀತಿಯಾಗಿ ನನ್ನ ಒಂದು ವೃತ್ತಿ ಬದುಕಿರ್ಬೋದು ಅಥವಾ ನನ್ನ ಒಂದು ಜೀವನ ಶೈಲಿ ಇರ್ಬೋದು, ಬಹಳಾನೇ ನಾನು ಕೂಲಾಗಿ ನಾನು ತಗೊಳೋಕೆ ಶುರು ಮಾಡಿದೆ. ರೇಖಿಯಿಂದ ನನಗೆ ಸೀರಿಯಸ್ಲಿ ನನಗೆ ಪೇಷನ್ಸ್ ಅನ್ನೋದು ಬಂತು. ಅದರಲ್ಲೂ ನಾನು NTT ಮಾಡಿಕೊಂಡು ಚಿಕ್ಕ ಮಕ್ಕಳ ಜೊತೆ ನಾನು ಜಾಬ್ ವರ್ಕ್ ಮಾಡ್ತಾ ಇರೋದ್ರಿಂದ ಅಲ್ಲಿ ರೇಖಿ ನನಗೆ ತುಂಬಾ ಹೆಲ್ಪ್ಫುಲ್ ಆಯಿತು. Because ಚಿಕ್ಕ ಮಕ್ಕಳ ಜೊತೆ ಅಷ್ಟು ಈಸಿ ಅಲ್ಲ ಕೆಲಸ ಮಾಡೋದು, ತುಂಬ ಪೇಷನ್ಸ್ ಬೇಕು, ಪ್ಯಾಂಪರಿಂಗ್ ಮಾಡಬೇಕು ಅವ್ರಿಗೆ, ತುಂಬ ಪೇಷನ್ಸ್ ಬೇಕು. ನಾನು ಹೆಂಗೆ ಅಂದರೆ ನಮ್ಮ ಒಂದು ಲಿಮಿಟ್ ಮೀರಿ ನಾವು ಪೇಷನ್ಸನ್ನು ನಾವು ಇಟ್ಕೋಬೇಕಾಗುತ್ತೆ. ಮೊದಲೇ ನಾನು ಶಾರ್ಟ್ ಟೆಂಪರ್ಡ್ ಇದ್ದೆ, ಅಷ್ಟು ಪೇಷನ್ಸ್ ಇರಲಿಲ್ಲ. ಸೊ ರೇಖಿ ಮಾಡ್ತಾ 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 ನನಗೆ ಹೆಲ್ತ್ ಕೂಡ ಚೆನ್ನಾಗಿತ್ತು. ಲೈಕ್ ನನಗೆ ಬ್ಯಾಕ್ ಪೈನ್ ಪ್ರಾಬ್ಲಮ್ ತುಂಬ ಇತ್ತು. ಬ್ಯಾಕ್ ಪೈನ್ ಅನ್ನೋದು ಇವತ್ತಿಗೆ ಏನು ಅನ್ನೋದೇ ನನಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ನಾನು ಬದುಕ್ತಾ ಇದ್ದೀನಿ. ಸೊ ಹೆಲ್ತ್ ವಿಷಯದಲ್ಲಿರ್ಬೋದು ಅಥವಾ ಮಾನಸಿಕವಾಗಿ ಇರ್ಬೋದು, ಅಂದರೆ ಮನಸ್ಸಿನ ನೆಮ್ಮದಿ, ಹಾಗೆ ವೃತ್ತಿ ಬದುಕಿರ್ಬೋದು. ಈಗ ಕೂಡ ಒಳ್ಳೆ ಸ್ಕೂಲಲ್ಲಿ ಕೆಲಸ ಇದೆ, ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನನ್ನ ಒಂದು ಬದುಕಿಗೆ ರೇಖಿ, ಮೆಡಿಟೇಷನ್ ಯಾವ ರೀತಿಯಾಗಿ ನನಗೆ ಒಂದು ಸಹಾಯವನ್ನು ಮಾಡ್ತಾ ಇದೆ, ನನ್ನ ಒಂದು ಬದುಕಿನ ಶೈಲಿಯನ್ನು ನಾನು ಯಾವ ರೀತಿ ಬದಲಾಯಿಸ್ಕೊಂಡಿದ್ದೀನಿ ಅನ್ನೋದನ್ನು ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ತಿಳಿಸ್ದೆ. ಸೊ ಫ್ರೆಂಡ್ಸ್, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಬಹಳಷ್ಟು ಜನಕ್ಕೆ ಗೊತ್ತೇ ಇರಲ್ಲ ರೇಖಿ ಅಂದರೆ ಅದು ತುಂಬ ಹೊಸ್ತು, ಅದು ಬಹಳ ವರ್ಷದಿಂದ ಇದೆ, ಬಟ್ ನನಗೂ ಕೂಡ ಗೊತ್ತಿರಲಿಲ್ಲ. ನನಗೆ ಗೊತ್ತಾಗಿದ್ದೆ ನನಗೆ 2020ಯಲ್ಲಿ. ಅದು ತುಂಬ ಪುರಾತನ ಕಾಲದಿಂದ, ಹಳೇ ಕಾಲದಿಂದ ಇದೆ ಅದು, ಬಟ್ ನಮಗೆ ಗೊತ್ತಿಲ್ಲ ಅಷ್ಟೇ. ಕೆಲವರಿಗೆ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದೆ. ಇವತ್ತಿನ ಕಾಲದಲ್ಲಿ ತುಂಬ ಜನ ಇದನ್ನು ಅಳವಡಿಸ್ಕೊಂಡಿದ್ದಾರೆ. ಅಂದರೆ ತುಂಬ ಜನ ರೇಖಿ ದೀಕ್ಷೆಯನ್ನು ಪಡ್ಕೊಂಡು ಅವರ ಜೀವನವನ್ನು ಅವರು ತುಂಬಾ ಈಸಿಯಾಗಿ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಸೊ ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಬದುಕಿಗೆ ರೇಖಿ ಇರ್ಬೋದು ಅಥವಾ ಮೆಡಿಟೇಷನ್ ಇರ್ಬೋದು, ಯಾವ ರೀತಿಯಾಗಿ ನನ್ನ ಒಂದು ಜೀವನ ಶೈಲಿಯನ್ನು ನಾನು ಯಾವ ರೀತಿಯಾಗಿ ನಾನು ಹೇಗಿದೆ, ಹೇಗೆ ಬದಲಾಯಿಸ್ಕೊಂಡೆ ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ದಯವಿಟ್ಟು ಕಾಯ್ತಾ ಇರಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತೀನಿ. ಅಂದರೆ ರೇಖಿ ಅಂದರೆ ಏನು, ರೇಖಿ ಮೆಡಿಟೇಷನ್ ಹೇಗಿರುತ್ತೆ, ಯಾವ ರೀತಿ ಮಾಡೋದು, ಅದರ ಅನುಭವಗಳು ನಿಮ್ಗೆ ಹೇಗಾಗುತ್ತೆ, ಹಾಗೆ ಲಾ ಆಫ್ ಅಟ್ರಾಕ್ಷನ್ ಅಂದರೆ ಏನು, ಸಬ್ಕಾನ್ಷಿಯಸ್ ಮೈಂಡ್ ನಿಮಗೆ ಯಾವ ಥರ ಥಾಟ್ಸ್ಗಳನ್ನು ನೀವು ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ತುಂಬ್ತಾ ಹೋಗಬೇಕು, ಅದು ನಿಮಗೆ ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತಂದುಕೊಡುತ್ತೆ, ಇದೇ ರೀತಿಯಾಗಿ ಹತ್ತಷ್ಟು ಹಲವಾರು ವಿಷಯಗಳನ್ನು ನಾನು ನಿಮಗೆ ಇನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಹಿಂದೆ ಸಪೋರ್ಟ್ ಮಾಡಿದ್ದೀರಾ, ಮುಂದೆ ಕೂಡ ದಯವಿಟ್ಟು ಸಪೋರ್ಟ್ ಮಾಡ್ತಾ ಬನ್ನಿ. ಇಷ್ಟನ್ನು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.